ಹಾಯ್ ಎಲ್ರಿಗೂ, Geetha's vlogs in Kannada ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈಗ ನಾವು ಊಟ ಮುಗಿಸಿ ಹೋಗಬೇಕಾದಂಥ ಜಾಗದ ಕಡೆಗೆ ಹೊರಟ್ವಿ. ಇವತ್ತಿನ ಈ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ, ಯಾವ್ಯಾವ ಜಾಗಕ್ಕೆ ಹೋದ್ವಿ ಅದನ್ನು ತಿಳಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗ ನಾವು ಫಾರ್ಮ್ ಹೌಸ್ಗೆ ಬಂದಿದ್ದೀವಿ. ಇಲ್ಲಿ ಫಾರ್ಮ್ ಹೌಸಾ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದು ಬಂದು ನಮ್ಮ ಟೆನೆಂಟು, ನಮ್ಮ ಬೆಂಗಳೂರಲ್ಲಿ ನಮ್ಮ ಮನೆಯಲ್ಲಿ ಟೆನೆಂಟ್ ಇದ್ದಾರಲ್ಲ, ಅವರ ಒಂದು ಫಾರ್ಮ್ ಹೌಸು. ಅವ್ರು ನಮ್ಮ ಮನೆಗೆ ಬಾಡಿಗೆಗೆ ಬಂದು ಎರಡು ವರ್ಷ ಆಗ್ತಾಯಿದೆ. ಈ ಎರಡು ವರ್ಷದಲ್ಲಿ ಯಾವಾಗ ನೋಡಿದಾಗಲೂ ಯಾವಾಗ ಮೀಟ್ ಮಾಡಿದಾಗಲೂ ಅವ್ರು ನನ್ನನ್ನು ಮೇಡಮ್ ಅಂತ ಕರೀತಾರೆ. ಮೇಡಮ್, ನಮ್ಮೂರಲ್ಲಿ ನಮ್ಮ ಫಾರ್ಮ್ ಹೌಸ್ ಇದೆ, ಖಂಡಿತ ನೀವು ಹೋಗಿ ಒಂದು ಸಾರಿ ಸ್ಟೇ ಮಾಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ, ನೀವು ಕೂಡ ಹೋಗಿ, ನಿಮಗೂ ಇಷ್ಟ ಆಗುತ್ತೆ, ನಿಮಗೆ ನೇಚರ್ ನೋಡಿದ್ರೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇರ್ತೀರಲ್ಲ, ಸೊ ಇದು ಕೂಡ ನಿಮಗೆ ಇಷ್ಟ ಆಗುತ್ತೆ, ಖಂಡಿತ ಹೋಗಿ ಬನ್ನಿ ಅಂತ ಎಷ್ಟು ಸಾರಿ ಹೇಳಿದರು ಗೊತ್ತಾ. ಸೊ ಅವ್ರು ಅಷ್ಟು ಸಾರಿ ಹೇಳ್ತಾ ಇದ್ದಾರಲ್ಲ, ಸೊ ಒಂದು ಸಾರಿ ಹೋಗಿ ಬಂದುಬಿಡೋಣ ಅಂದ್ಕೊಂಡು ನಾವಿವತ್ತು ಗೋಕರ್ಣನ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ. ಇದು ಬೆಡ್ರೂಮು. ಹಾಗೆ ಹಳ್ಳಿಗಳಲ್ಲಿ ಹೇಗಿರುತ್ತೋ ಅದೇ ಥರ ಅವ್ರಿಗೋಸ್ಕರ ಕಟ್ಕೊಂಡಿರುವಂಥ ಮನೆ. ಮತ್ತು ತುಂಬ ಫಾಶಾಗಿಲ್ಲ ಅಂತ ಕೂಡ ಹೇಳಿದರು. ಯಾವಾಗಲಾದರೂ ಬೇಜಾರಾದಾಗ, ಅಂದರೆ ಬ್ಯಾಂಗ್ಳೂರಿಂದ ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಮ್ಮೆ ಇವರು ಇಲ್ಲಿಗೆ ಬರ್ತಾರೆ. ಬಂದಾಗ ಇಲ್ಲಿ ನೆಮ್ಮದಿಯಾಗಿ ಆರಾಮಾಗಿ ಯಾವ ಜಂಜಾಟನೂ ಇಲ್ಲದೆ ಒಂದು ನೇಚರ್ ಮಧ್ಯೆ ಆರಾಮಾಗಿ ದಿನಾನ ಕಳಿಬೇಕು, ಒಂದು ಪೀಸ್ಫುಲ್ ಆದಂಥ ದಿನಾನ ಕಳಿಬೇಕು ಅನ್ನೋದಕ್ಕೋಸ್ಕರ ಅವರು ಇಲ್ಲಿ ಮನೇನ ಕಟ್ಕೊಂಡಿದ್ದಾರೆ. ಅವ್ರು ಬಂದು ಪ್ರಾಪರ್ ಹೊನ್ನಾವರ, ಆದರೆ ಅವರು ಇಲ್ಲಿ ಒಂದು ಫಾರ್ಮ್ ಹೌಸ್ ರೀತಿಯಲ್ಲಿ ಕಟ್ಕೊಂಡಿದ್ದಾರೆ. ಸೊ ಎಷ್ಟೋ ಜನ ಫ್ರೆಂಡ್ಸ್ ಅವರೆಲ್ಲ ಇಲ್ಲಿ ಬಂದು ಸ್ಟೇ ಮಾಡ್ತಾರಂತ, ಹಾಗಾಗಿ ನಮ್ಮನ್ನ ಕೂಡ ಹೇಳಿದರು. ಅವರು ಅಷ್ಟು ಪ್ರೀತಿಯಿಂದ ಹೇಳಿದಾಗ ನಾವು ಹೋಗದೆ ಹೋದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಬಂದ್ವಿ. ಅದೇ ನಾವು ಹೋಗ್ತಾ ಇದ್ದೀವಿ ಅಂತ ನಮಗೋಸ್ಕರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಟ್ಟು, ಎಲ್ಲ ಒಗ್ದಿರೋ ಬೆಡ್ಶೀಟನ್ನು ಬೆಡ್ ಮೇಲೆ ಹಾಕಿ ಫುಲ್ ನೀಟಾಗಿ ಕ್ಲೀನ್ ಮಾಡಿಸಿದ್ರು. ಸೊ ತುಂಬ ಪ್ರೀತಿಯಿಂದ ಅವರು ನಮ್ಮನ್ನ ಇಲ್ಲ ಬ್ಯಾಂಗ್ಳೂರಲ್ಲಿ ಇದ್ಕೊಂಡು ನಮ್ಮನ್ನ ಕೇರ್ ತೊಗೊಂಡು ನನಗಂತೂ ತುಂಬಾ ಖುಷಿಯಾಯಿತು. ಹಾಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲನೂ ಮಾಡ್ತಾಯಿದ್ರು. ಆದರೆ ಅಷ್ಟೆಲ್ಲ ಇದನ್ನು ತಗೋಬೇಡಿ, ಪ್ರಾಬ್ಲಮ್ ತಗೋಬೇಡಿ, ನಮಗೇನೂ ಅಡ್ಡಿ ಇಲ್ಲ, ಇರೋಕ್ಕಷ್ಟು ಜಾಗ ಮಾಡಿಕೊಟ್ರಲ್ಲ ಅಷ್ಟು ಸಾಕು ಅಂತ ಹೇಳಿದೆ. ಎಷ್ಟು ಪ್ರೀತಿ ತೋರಿಸಿದ್ರು. ಯಾರಿಗ್ಯಾರು ಆ ಥರ ಪ್ರೀತಿ ತೋರಿಸಲ್ಲ ಈಗಿನ ಕಾಲದಲ್ಲಿ. ಒಂದು ಒಂದು ಏನೊಂದಕ್ಕೂ ಸೋಲೋದಿಲ್ಲ, ಯಾವ ಥರನೂ ಪ್ರೀತಿ ಕೂಡ ತೋರಿಸೋದಿಲ್ಲ. ಹಾಗೆ ಫ್ರೀಯಾಗಿ ಏನೂ ಕೊಡಲ್ಲ, ಫ್ರೀಯಾಗಿ ಏನೂ ಮಾಡೋಲ್ಲ. ಸೊ ಅಂಥ ಇದರಲ್ಲಿ ನಮ್ಮ ಬಾಡಿಗೆಯವರು ನಮ್ಗೆ ಅಷ್ಟು ಪ್ರೀತಿಯಿಂದ ನಮ್ಮ ಮನೆಗೆ ಹೋಗಿ ಅಂತ ಹೇಳಿದ್ರಲ್ಲ, ಅದು ನಮ್ಗೆ ಖುಷಿ ಆಯಿತು. ಅವ್ರ ಅತ್ತೆ ಮಾವ ಅವರೆಲ್ಲ ಮೀಟ್ ಮಾಡಬೇಕು ಅಂತ ಇದ್ರಂತೆ, ಬಟ್ ನಮಗೆ ಸಮಯ ಸಿಕ್ಕಲಿಲ್ಲ, ಅವ್ರನ್ನ ಮೀಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅವ್ರು ಹೇಳಿದರು, ನಾನು ಇದ್ದಾಗ ಬನ್ನಿ ಅಕ್ಕ, ನಾನು ನಮ್ಮವ್ರನ್ನೆಲ್ಲ ಪರಿಚಯ ಮಾಡಿಸ್ತೀನಿ, ಹಾಗೆ ಅಕ್ಕಪಕ್ಕ ಜಾಗಗಳನ್ನೆಲ್ಲ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ನಾನು ಮತ್ತೆ ನಿಮ್ಮೂರಿಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಸೊ ಈಗ ನಾವು ಬಂದಿದ್ದೀವಿ ಗೋಕರ್ಣ ಕ್ಷೇತ್ರಕ್ಕೆ.
ನಿಜವಾಗ್ಲೂ ಗೋಕರ್ಣ ಊರು ಇಷ್ಟು ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೋಡಿದ್ದೆ, ಆದರೆ ನಾನೇ ಈಗ ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ. ನನ್ನ ಮಗ ತನುಷ್ ಒಂದು ವರ್ಷದವನಿದ್ದಾಗ ನಾವು ಈ ಜಾಗಕ್ಕೆ ಬಂದಿದ್ದಿದ್ದು. ಆವಾಗಿಂತ ಈಗ ತುಂಬಾ ಚೇಂಜಸ್ ಆಗಿದೆ. ಇಷ್ಟು ಚೆನ್ನಾಗಿತ್ತಾ ಗೋಕರ್ಣ ಅಂತ ಆಶ್ಚರ್ಯ ಆಗ್ತಾಯಿದೆ. ನಾನು ಆವಾಗೆಲ್ಲ ಇಷ್ಟೆಲ್ಲ ಅಬ್ಸರ್ವ್ ಮಾಡ್ತಾ ಇರಲಿಲ್ಲ, ಈಗ ಪ್ರತಿಯೊಂದು ಅಬ್ಸರ್ವ್ ಮಾಡ್ತೀನಿ. ಯಾಕೆ ಹೇಳಿ, ನಾನೊಂದು ಯೂಟ್ಯೂಬರು, ಹಾಗಾಗಿ ನನ್ನ ಕಣ್ಣಿಗೆ ಇದೆಲ್ಲನೂ ಚಂದವಾಗಿ ಕಾಣಿಸುತ್ತೆ. ಚಂದವಾಗಿ ಏನೇನು ಕಾಣಿಸುತ್ತೋ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋದೇ ನಮ್ಮ ಒಂದು ಕೆಲಸ. ಆ ಕ್ಯಾಪ್ಚರ್ ಮಾಡ್ಕೊಂಡಿದ್ದನ್ನು ನಿಮ್ಮ ಹತ್ರ ಒಂದು ಸ್ಟೋರಿಯಾಗಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋದು ಒಂದು ಯೂಟ್ಯೂಬರ್ನ ಕೆಲಸ. ಸೊ ನಾವು ನೋಡೋದಕ್ಕಿಂತ ನಿಮ್ಗೆ ತೋರ್ಸೋಕ್ಕೆ ಹೆಚ್ಚು ಖುಷಿಯಾಗುತ್ತೆ. ಸೊ ಇದನ್ನು ಡೈರೆಕ್ಟಾಗಿ ನೋಡಿದಾಗ ಆಗೋವಂಥ ಖುಷಿನೇ ಬೇರೆ, ಈ ವಿಡಿಯೋದಲ್ಲಿ ನೋಡಿದಾಗ ಆಗೋ ಖುಷಿನೇ ಬೇರೆ. ಬಟ್ ಗೋಕರ್ಣ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಅಂಗಡಿಗಳಂತೂ ಎಂತೆಂಥ ಬಟ್ಟೆಗಳನ್ನು ಸೇಲ್ ಮಾಡ್ತಾರೆ. ನಿಜವಾಗ್ಲೂ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಅಲ್ಲಿ ಇಲ್ಲಿ ಹೋದಾಗ ವೆಸ್ಟರ್ನ್ ವೇರ್ ಹೇಗಿರುತ್ತೋ ಅದೇ ಥರ ಇದು. ಕೆಲವೊಂದು ಅಂಗಡಿಗಳಲ್ಲಂತೂ ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ಬಟ್ಟೆಗಳು, ಬ್ಯಾಗುಗಳು ಸಿಗ್ತಾಯಿತ್ತು. ನಿಜವಾಗ್ಲೂ ನನಗೆ ತುಂಬ ಖುಷಿಯಾಯಿತು. ಹಾಗೆ ಇಲ್ಲಿ ಮಾರ್ಕೆಟ್ ಥರ ಇದ್ದಿದ್ದರಿಂದ ನೂರು ರೂಪಾಯಿಗೆ ಎರಡು ಲಂಗ ಅಂತೆ. ಅಬ್ಬಾ, ಎಷ್ಟು ಕಡಿಮೆಗೆ ಸಿಕ್ಕತ್ತೆ, ಇಷ್ಟೊಂದೆಲ್ಲ ಕಡಿಮೆ ಬೆಲೆಗೆ ಇಷ್ಟೆಲ್ಲ ಪ್ರಾಡಕ್ಟ್ಗಳು ಸಿಕ್ಕತ್ತಾ ಅಂತ ಪ್ರತಿಯೊಂದು ಏನೇನು ಬೇಕು ಮನೆ ಮಟ್ಟಿಗೆ ಅದೆಲ್ಲನೂ ಇಲ್ಲಿ ಸಿಗ್ತಾಯಿತ್ತು. ಒಂಥರ ಚೆನ್ನಾಗಿತ್ತು, ಒಳ್ಳೆ ಗುಡ್ ವೈಬ್ಸ್ ಅಂತ ಹೇಳ್ಬೋದು. ತುಂಬ ಎಂಜಾಯ್ ಮಾಡಿದ್ವಿ ನಾವು. ಕಾರ್ ಪಾರ್ಕಿಂಗ್ ಎಲ್ಲೋ ಇತ್ತು, ದೇವಸ್ಥಾನ ಎಲ್ಲೋ ಇತ್ತು. ಸೊ ಪಾರ್ಕಿಂಗ್ ಮಾಡಿಕೊಂಡು ಬರುವಾಗ ಇದೆಲ್ಲನೂ ನಾವು ನೋಡ್ಕೊಂಡು ಹೋದ್ವಿ. ತುಂಬ ಖುಷಿಯಾಯಿತು. ಹಾಗೆ ಇಲ್ಲಿನ ಏನು ಹೇಳ್ತಾರೆ ಕಟ್ಟಡಗಳೆಲ್ಲ ಒಂಥರ ಚೆನ್ನಾಗಿತ್ತು. ನಿಜವಾಗ್ಲೂ ನಾನು ಎಷ್ಟೊಂದು ಟೈಮ್ ಆದಮೇಲೆ ಇಲ್ಲಿಗೆ ಬಂದಿದ್ದು ಖುಷಿನೇ ಬೇರೆ ಅಂತ ಅನ್ನಿಸ್ತು ನನಗೆ. ಹಾಗೆ ನೀವು ನೋಡ್ತಾ ಇರ್ಬೋದು ಅಂಗಡಿಗಳಲ್ಲಿ ನೋಡಿ, ಯಾಕೆಂದರೆ ಇಲ್ಲಿ ಫಾರಿನರ್ಸ್ ತುಂಬ, ಸೊ ಅವರಿಗೆ ತಕ್ಕನಾದಂಥ ಬಟ್ಟೆಗಳನ್ನು ಇಲ್ಲಿ ಸೇಲ್ ಮಾಡ್ತಾರೆ. ಅದೆಲ್ಲ ನೋಡಿಕೊಂಡು ನಾವೀಗ ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಲೇಡೀಸ್ ಎಷ್ಟು ಚೆನ್ನಾಗಿ ದೇವರಿಗೆ ಹೂಗಳನ್ನು ಕಟ್ಟಿದ್ದಾರೆ ಗೊತ್ತಾ, ತುಂಬ ಕಲರ್ಫುಲ್ಲಾಗಿ ಅನ್ನಿಸ್ತು. ನಾವು ಇಲ್ಲಿ ಬೆಂಗಳೂರಲ್ಲಿ ಬೇರೆ ಥರ ಹೂಗಳನ್ನು ನೋಡ್ತೀವಿ, ಆದರೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಹೂಗಳು ಅದನ್ನು ಎಷ್ಟು ಚೆನ್ನಾಗಿ ಕಟ್ಟಿ ಮಾಲೆ ಥರ ಮಾಡಿ ಸೇಲ್ ಮಾಡ್ತಾಯಿದ್ರು. ಗಣೇಶನ ದೇವಸ್ಥಾನ ಎಷ್ಟು ಚೆನ್ನಾಗಿತ್ತು. ಹಾಗೆ ಗಣೇಶನ ದೇವಸ್ಥಾನದ ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಅಕ್ಕಪಕ್ಕ ಅಂಗಡಿಗಳಂತೂ ನೋಡಿ, ಇಲ್ಲಿ ಹಿತ್ತಾಳೆ ಸಾಮಾನುಗಳು ಮತ್ತು ಸಮುದ್ರದಲ್ಲಿ ಸಿಕ್ಕುವಂಥ ಕಪ್ಪೆ ಚಿಪ್ಪುಗಳಿಂದ ಮಾಡಿದಂಥ ವಸ್ತುಗಳು, ಅಲಂಕಾರಿಕ ವಸ್ತುಗಳೆಲ್ಲ ಸಿಗ್ತಾ ಇತ್ತು. ಸೊ ನಾವೀಗ ಇದು ಒಂದು ಎಂಟ್ರೆನ್ಸು, ಇಲ್ಲಿ ಬಿಡ್ತಾರಂತ, ಬಟ್ ಏನೋ ಗೊತ್ತಿಲ್ಲ ಇಲ್ಲಿ ಇವತ್ತು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನೀವು ಮುಂದ್ಗಡೆಯಿಂದನೇ ಎಂಟ್ರೆನ್ಸ್ ಇದೆ, ಅಲ್ಲಿ ಹೋಗಬೇಕು ಅಂತ ಹೇಳಿದ್ರು. ಸೊ ಈ ಡ್ರೈ ಫ್ರೂಟ್ಸ್ ಅಂಗಡೀಲಿ ನಾವು ಡ್ರೈ ಫ್ರೂಟ್ಸನ್ನು ಖರೀದಿ ಮಾಡಿದ್ವಿ. ಅವ್ರು ಹೇಳಿದ್ರು ಇವತ್ತು ತುಂಬ ರಶ್ ಇದೆ, ನಿನ್ನೆ ಮೊನ್ನೆ ಎಲ್ಲ ಈಗ ಸ್ವಲ್ಪ ಕಡಿಮೆ ಇತ್ತು ರಶ್ಶು, ಬಟ್ ಇವತ್ತಂತೂ ಸಖತ್ತು ರಶ್ ಇದೆ. ಹೆಂಗೆ ದರ್ಶನ ಮಾಡ್ತೀರೋ ನೀವು? ಆ್ಯಕ್ಚುಲಿ ನಾವು ಫಸ್ಟು ನೋಡಿದ್ವಲ್ಲ, ಇಲ್ಲಿ ಆ ಎಂಟ್ರೆನ್ಸಿಂದನೂ ಬಿಡ್ತಾರೆ ಅಂತಂದರೆ ರಶ್ ಜಾಸ್ತಿ ಇದ್ದಾಗ. ಬಟ್ ಯಾಕೋ ಏನೋ ಅಲ್ಲಿಂದ ನಮಗೆ ಬಿಡಲಿಲ್ಲ ಒಳಗಡೆ. ಸೊ ನಾವು ಮುಂದ್ಗಡೆ ಬಂದು ನೋಡಿದ್ವಿ, ಅಬ್ಬಾ ಎಷ್ಟು ದೊಡ್ಡ ಕ್ಯೂ ಇತ್ತು ಗೊತ್ತಾ. ಇವತ್ತು ದರ್ಶನ ಮಾಡೋಕ್ಕಾಗಲ್ಲ, ಇಲ್ಲಿಂದನೇ ನಮಸ್ಕಾರ ಹಾಕ್ಕೊಂಡ್ಬಿಡು ನೋಡೋಣ, ಆದರೆ ನಾಳೆ ಬೆಳಿಗ್ಗೆ ಬರೋಣ, ಈಗ ಸದ್ಯಕ್ಕೆ ಓಮ್ ಬೀಚಿಗೆ ಹೋಗೋಣ ಅಂತ ಅಂದರು ನಮ್ಮ ಯಜಮಾನ್ರು. ಆ್ಯಕ್ಚುಲಿ ನಮ್ಮ ಪ್ಲಾನ್ ಇದ್ದಿದ್ದೆ ಹಾಗೆ. ನಾನು ಇಲ್ಲಿ ಗೋಕರ್ಣ ಕ್ಷೇತ್ರಕ್ಕೆ ಬಂದಿದ್ದೀನಿ, ಗೋಕರ್ಣೇ ಗೋಕರ್ಣ ಈಶ್ವರನ ದರ್ಶನ ಮಾಡಿದ್ದೀನಿ. ಆದರೆ ನಾನು ಓಮ್ ಬೀಚ್ ನೋಡಿರಲಿಲ್ಲ. ಓಮ್ ಬೀಚು, ಕುಡ್ಲಾ ಬೀಚು ಅದೆಲ್ಲ ಯಾವುದು ನೋಡಿರಲಿಲ್ಲ. ಸೊ ಹಂಗಾಗಿ ನಮ್ಮ ಮನಸ್ಸಲ್ಲಿ ಫಸ್ಟು ಇದ್ದಿದ್ದು ಓಮ್ ಬೀಚ್ ನೋಡಬೇಕಂತ. ಅದು ಸನ್ಸೆಟ್ಟಲ್ಲಿ ಆ ಬೀಚನ್ನಲ್ಲಿ ಆ ಬೀಚ್ನಲ್ಲಿ ಕೂತ್ಕೊಂಡು ಸನ್ಸೆಟ್ನ ನೋಡೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲೇ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಸದ್ಯಕ್ಕೆ ಓಮ್ ಬೀಚ್ ಕಡೆಗೆ ಹೋಗೋಣ. ಇಲ್ಲಿ ದೇವಸ್ಥಾನದ ಮುಂದೆ ಕೂಡ ಒಂದು ಬೀಚ್ ಇದೆ, ಬಟ್ ಓಮ್ ಬೀಚು ಮತ್ತು ಕುಡ್ಲಾ ಬೀಚು ತುಂಬ ಫೇಮಸ್ ಸನ್ಸೆಟ್ಗೆ. ಸೊ ಹಾಗಾಗಿ ನನಗೆ ತುಂಬ ಟೈಮಿಂದ ಇದ್ದಿದ್ದು ನಾನು ಓಮ್ ಬೀಚ್ ನೋಡಬೇಕು ಅಂತ. ನಾನು ಒಂದು ಒಂದು ಸರಿ ಇದು ಓಮ್ ಬೀಚ್ ಬಗ್ಗೆ ಮಾತಾಡ್ತಾ ಇರುವಾಗ ನನಗೆ ಒಂದು ಹದಿನೆಂಟು ಹದಿನೇಳು ವರ್ಷದ ಹಿಂದೆ ಆದಂಥ ಒಂದು ಅನುಭವ ಹೇಳ್ತೀನಿ. ನಾವು ಹೀಗೆ ಫಸ್ಟು ಗೋಕರ್ಣ ಬಂದು ಆಮೇಲೆ ಮುರುಡೇಶ್ವರ, ಉಡುಪಿಗೆ ಹೋಗಿದ್ವಿ. ಆವಾಗ ತನುಷ್ ಒಂದು ವರ್ಷದ ಮಗು. ನಾವೆಲ್ಲ ಅವಾಗೆಲ್ಲ ಸ್ಕೂಲು, ತನುಷ್ಗೆ ಶಶಾಂತ್ಗೆ ಸ್ಕೂಲ್ ರಜಾ ಸಿಕ್ಕಿದಾಗ ಕ್ರಿಸ್ಮಸ್ ಹಾಲಿಡೇಸು ಅಥವಾ ದಸರಾ ಹಾಲಿಡೇಸ್ ಆ ಟೈಮಲ್ಲೇ ಬರ್ತಾಯಿದ್ದಿದ್ದು. ಒಂದು ಆ ಟೈಮಲ್ಲಿ ಬಂದಾಗ ತುಂಬ ರಶ್ಶು ಮತ್ತು ಎಲ್ಲೂ ರೂಮ್ಗಳೇ ಸಿಕ್ಕಿಲ್ಲ ನಮಗೆ ಉಡುಪಿಯಲ್ಲಿ. ಹೆಂಗೋ ಒಂದು ರೂಮ್ ಕಷ್ಟಪಟ್ಟು ಸಿಕ್ತು. ಸೊ ಅಲ್ಲಿ ಸ್ಟೇ ಮಾಡಿದ್ವಿ. ಆಮೇಲೆ ನಾವು ಊಟಕ್ಕೆ ಅಂತ ಹೋದರೆ ಉಡೀಸ್ಗೆ ಹೋಗ್ತಾಯಿದ್ವಿ. ಆ ಉಡೀಸ್ಗೆ ಹೋದಾಗ ಅವ್ರಿಗೆ ಹೇಳಿದ್ವಿ ನಾವು, ಅಲ್ಲಿ ಒಂದು ಫೋಟೋ ಇತ್ತು ಓಮ್ ಬೀಚ್ದು. ನಾನು ಅದನ್ನು ನೋಡಿಬಿಟ್ಟು ನನಗೆ ಅದು ಓಮ್ ಬೀಚು ಗೋಕರ್ಣದಲ್ಲಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಅದನ್ನು ಕೇಳಿದೆ, ಇದು ಈ ಜಾಗ ಎಲ್ಲಿದೆ, ಎಷ್ಟು ಚೆನ್ನಾಗಿದೆ ಓಮ್ ರೀತಿಯಲ್ಲಿ ಅಂತ. ಅವ್ರು ಹೇಳಿದ್ರು, ನೀವು ಈಗ ಗೋಕರ್ಣಕ್ಕೆ ಹೋಗಿ ಬಂದ್ರಲ್ಲ, ಗೋಕರ್ಣದಲ್ಲೇ ಇತ್ತು. ಹೌದಾ, ನಾವು ಹೋಗೇ ಇಲ್ಲ ಅಂತ ಅಂದೆ, ನಮಗೆ ಗೊತ್ತೇ ಇಲ್ಲ ಅಂತಂದೆ. ಆವಾಗ ಅವ್ರು ಹೇಳಿದ್ರು, ಗೊತ್ತಿಲ್ಲದೆ ಇರೋದೇ ಒಳ್ಳೆಯದು, ನೀವೆಲ್ಲ ಓಮ್ ಬೀಚ್ಗೆಲ್ಲ ಹೋಗೋಕ್ಕಾಗಲ್ಲ, ಅಲ್ಲಿ ಹೋಗುವಂಥ ಜಾಗ ಅಲ್ಲ ಅದು ಅಂತ. ಯಾಕೆಂದರೆ ಆವಾಗ ಬೇರೆ ಬೇರೆ ಏನೇನೋ ಚಟುವಟಿಕೆಗಳು ನಡೀತಾ ಇತ್ತು, ಜಾಸ್ತಿ ಫಾರಿನರ್ಸ್ ಇರ್ತಾಯಿದ್ರು, ನಮ್ಮ ಥರದವರು ನಮ್ಮ ಥರದವರು ಹೋಗೋಕ್ಕಾಗದೇ ಇರುವಂಥ ಒಂದು ಜಾಗ, ಅಲ್ಲಿ ಸೇಫ್ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಆವಾಗ ಈಗ ಆ ಮಾತು ನೆನಪಿಗೆ ಬಂತು. ಬಟ್ ಈಗ ಯಂಗ್ಸ್ಟರ್ಸ್ ತುಂಬ ಜನ ಬರ್ತಾರೆ ಇಲ್ಲಿಗೆ, ತುಂಬ ಚೆನ್ನಾಗಿದೆ ಈ ಜಾಗ. ಹಾಗೆ ಸ್ಟೆಪ್ಸನ್ನು ಇಳ್ಕೊಂಡು ಹೋಗಿ ಹೋಗ್ತಾ ಇರಬೇಕು. ಹೋಗ್ತಾ ಇದ್ದಾಗ ನಮಗೆ ಅಕ್ಕಪಕ್ಕ ಸ್ಟಾಲ್ಗಳು ಕಾಣಿಸುತ್ತೆ. ಅಂದರೆ ನೋಡಿ, ಇದೆಲ್ಲ ಮಣಿಗಳು, ಸರಗಳಾಗಿರ್ಬೋದು, ಬಳೆಗಳಾಗಿರ್ಬೋದು, ಕಪ್ಪೆ ಚಿಪ್ಪಿಂದ ಮಾಡಿದಂಥ ಏನು ಹೇಳ್ತಾರೆ ಇಯರಿಂಗ್ಸು ಮತ್ತು <laughs> ಬಳೆಗಳು ಒಂದ ಎರಡ ಎಲ್ಲನೂ ಸೇಲ್ ಮಾಡ್ತಾ ಇರ್ತಾರೆ. ತುಂಬ ಅಂಗಡಿಗಳಿದೆ. ಸೊ ಇದನ್ನೆಲ್ಲ ನೋಡ್ಕೊಳ್ತಾ ನಾವು ಇಳಿದು ಹೋದರೆ ಓಮ್ ಬೀಚ್ಗೆ ಹೋಗ್ತೀವಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಜವಾಗ್ಲೂ ತುಂಬ ಖುಷಿಯಾಗೋಯ್ತು ಇಂಥ ಒಂದು ಬೀಚನ್ನು ನಾನು ನೋಡಿದ್ದು. ಅಂದರೆ ಸುತ್ತ ಬೆಟ್ಟ ಗುಡ್ಡ ಕಾಣಿಸುತ್ತೆ, ಮಧ್ಯದಲ್ಲಿ ಸಾಗರ ಇದೆ, ಅದು ನೋಡೋದೇ ಒಂಥರ ಖುಷಿ ಅಂತ ಅನ್ನಿಸ್ತು. ನಾನು ಇದನ್ನೆಲ್ಲ ನೋಡೇ ಇರಲಿಲ್ವಲ್ಲ ಗೋಕರ್ಣಕ್ಕೆ ಬಂದಾಗ, ಮಿಸ್ ಆಗಿತ್ತಲ್ಲ, ಇದ್ರ ಬಗ್ಗೆ ನನಗೆ ಅವಾಗ ಏನೂ ಗೊತ್ತಿರಲಿಲ್ಲ ಅಂತ ಇಟ್ಕೊಳ್ಳಿ ಹದಿನೇಳು ವರ್ಷದ ಹಿಂದೆ. ಸೊ ಈಗ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದೆ. ಯಂಗ್ಸ್ಟರ್ಸ್ ಯಾಕೆ ಬರ್ತಾರೆ ಅಂತಂದರೆ, ಒಂದು ಬೀಚಿಂದ ಇನ್ನೊಂದು ಬೀಚಿಗೆ ಟ್ರೆಕ್ ಮಾಡ್ಬೋದಂತೆ. ಟ್ರೆಕ್ಕಿಂಗ್ಗೆ ತುಂಬ ಫೇಮಸ್ಸು ಈ ಜಾಗ. ಸೊ ಹಾಗಾಗಿ ತುಂಬ ಯಂಗ್ಸ್ಟರ್ಸು ಬರ್ತಾರೆ. ಹಾಗೆ ನಿಮಗೆ ಹಿಂದೆ ಕಾಣಿಸ್ತಾ ಓಮ್ ರೀತಿಯಲ್ಲಿ ಇದೆ. ಇನ್ನು ಮೇಲ್ಗಡೆಯಿಂದ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಬಟ್ ನಮಗೆ ಇಲ್ಲಿಂದನೂ ಕಾಣಿಸುತ್ತೆ. ಸೊ ಈ ಕಲ್ಲು ಬಂಡೆಗಳನ್ನ ಹತ್ಕೊಂಡು ಸ್ವಲ್ಪ ಮೇಲಕ್ಕೆ ಹೋಗಿ ಅಲ್ಲಿ ಆರಾಮ್ಸೆ ಕೂತ್ಕೊಂಡು ಸನ್ಸೆಟ್ಟನ್ನು ನೋಡ್ಬೋದು. ಆ್ಯಕ್ಚುಲಿ ದೇವಸ್ಥಾನದಿಂದ ಏನು ತುಂಬ ಹತ್ತಿರ ಅಂತ ಏನಿಲ್ಲ, ನಡ್ಕೊಂಡು ಹೋಗ್ಬಿಡ್ಬೋದು ಓಮ್ ಬೀಚ್ಗೆ ಅನ್ನೋ ರೀತಿಯಲ್ಲೇ ಏನೂ ಇಲ್ಲ. ಸ್ವಲ್ಪ ಕಾಡಿನ ರೀತಿಯಲ್ಲಿದೆ, ಒಂದು ಸ್ವಲ್ಪ ಭಯನೂ ಆಗುತ್ತೆ, ಆದರೆ ಜನ ಓಡಾಡ್ತಾ ಇರ್ತಾರೆ. ಸೊ ಹಾಗಾಗಿ ಆರಾಮಾಗಿ ಬಂದು ಸನ್ಸೆಟ್ಟನ್ನು ನೋಡಬಹುದು. ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಬೈಕುಗಳು ಕೂಡ ನಿಮಗೆ ರೆಂಟ್ಗೆ ಸಿಕ್ಕತ್ತೆ. ಸೊ ಎಷ್ಟೋ ಜನ ರೆಂಟೆಡ್ ಬೈಕಲ್ಲೇ ಬಂದು ಇಲ್ಲಿ ಸನ್ಸೆಟ್ಟನ್ನು ನೋಡ್ಕೊಂಡು ಹೋಗ್ತಾರೆ. ಅಂದರೆ ಗೋಕರ್ಣದಲ್ಲಿ ಸ್ಟೇ ಮಾಡ್ತಾರೆ, ಅಲ್ಲಿ ಕೂಡ ಒಳ್ಳೊಳ್ಳೆ ಹೋಟೆಲ್ಗಳಿದೆ. ಮತ್ತು ಇಲ್ಲಿ ಓಮ್ ಬೀಚಲ್ಲಿ ನಮಸ್ತೆ ಕೆಫೆ ಅನ್ನೋ ಒಂದು ಹೋಟೆಲ್ ಕೂಡ ಇದೆ. ಅಲ್ಲಿ ರೂಮ್ಸು ಇದೆ, ಹಾಗೆ ರೆಸ್ಟೋರೆಂಟ್ ಕೂಡ ಇದೆ. ಸೊ ನಾನು ಅಡ್ವಾನ್ಸಾಗಿ ಹೇಳಿದ್ದೆ, ನನಗೆ ಈ ಓಮ್ ಬೀಚಲ್ಲಿರುವಂಥ ಕೆಫೆನಲ್ಲಿ ಕಾಫಿ ಕೊಡಿಸ್ಬೇಕು ಅಂತ. ಸೊ ನಮ್ಮ ಯಜಮಾನ್ರು ಹ್ಞೂ ಅಂತ ಹೇಳಿದರು. ಸೊ ಈ ಸನ್ಸೆಟ್ಟನ್ನು ನೋಡೋಣ ಅಂತ ಆರಾಮಾಗಿ ಕೂತ್ಕೊಂಡ್ವಿ. ನಿಜವಾಗ್ಲೂ ನಾವು ದೇವ್ರನ್ನೆಲ್ಲ ನಾವು ಕಣ್ಣಾರೆ ನೋಡಿಲ್ಲ, ಫೋಟೋಗಳಲ್ಲಿ ಅಷ್ಟೇ ನೋಡಿದ್ದೀವಿ. ಮನುಷ್ಯನ ರೂಪದಲ್ಲಿ ನಾವು ದೇವ್ರುಗಳನ್ನು ನೋಡ್ತೀವಿ. ಆದರೆ ಪ್ರತ್ಯಕ್ಷವಾಗಿ ಪ್ರತಿಯೊಬ್ಬ ಮನುಷ್ಯ ನೋಡುವಂಥ ದೇವರು ಅಂದರೆ ಸೂರ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪ್ರತ್ಯಕ್ಷ ದೈವ ಸೂರ್ಯ. ಆ ಸೂರ್ಯನ ಬೆಳಿಗ್ಗೆ ಹುಟ್ಟುವಾಗ ಮತ್ತು ಸಾಯಂಕಾಲ ಮುಳುಗುವಾಗ ಆ ಬಣ್ಣ ಬಣ್ಣದ ಬೆಳಕಿನಲ್ಲಿ ಮುಳುಗೋದು ಅಥವಾ ಉದಯ ಆಗೋದನ್ನು ನೋಡೋದಿದೆಯಲ್ಲ, ಅದು ನಿಜವಾಗ್ಲೂ ಎಷ್ಟು ಖುಷಿ ಕೊಡುತ್ತೆ. ಪ್ರತಿಯೊಂದು ಸಾರಿ ನೋಡಿದಾಗಲೂ ನನಗೆ ಅಷ್ಟೇ ಖುಷಿ ಆಗುತ್ತೆ, ಅದಕ್ಕಿಂತ ಹೆಚ್ಚಿನ ಖುಷಿ ಕೂಡ ಆಗುತ್ತೆ. ಅದೇ ಸೂರ್ಯ ಇರ್ಬೋದು, ಅದೇ ಬಣ್ಣದ ಆಕಾಶ ಇರ್ಬೋದು, ಆದರೆ ಪ್ರತಿ ಸಾರಿ ನೋಡಿದಾಗ ಆಗೋ ಖುಷಿ ಅಷ್ಟಿಷ್ಟಲ್ಲ. ನನಗಂತೂ ತುಂಬ ಖುಷಿ ಆಗುತ್ತೆ. ಎಷ್ಟೋ ಸಾರಿ ನಾನು ಸಾಯಂಕಾಲ ಟೈಮಲ್ಲಿ ಒಂದು ಲಾಂಗ್ ಡ್ರೈವ್ ಹೋಗ್ತೀನಿ ಸನ್ಸೆಟ್ ನೋಡಬೇಕಂತ. ಅದು ನೀರಿನಲ್ಲಿ, ನೀರಿನ ಮಧ್ಯೆ ಇಲ್ಲಿ ಕೂತ್ಕೊಂಡು ಸನ್ಸೆಟ್ಟನ್ನು ಇದು ನೋಡೋದಿದೆಯಲ್ಲ ಸಮುದ್ರದಲ್ಲಿ, ಅದು ನನಗೆ ಬಹಳನೇ ಖುಷಿ ಅಂತ ಅನ್ನಿಸ್ತು. ನೇಚರಲ್ಲಿ ನಾನು ತುಂಬ ಇಷ್ಟಪಡುವಂಥದ್ದು ಈ ಸನ್ಸೆಟ್ಟು, ಸನ್ರೈಸ್ ಆಗುವಂಥದ್ದು, ಹಾಗೆ ಬೆಟ್ಟ ಗುಡ್ಡಗಳು, ಹಸಿರಲ್ಲಿ ಇರುವಂಥ ಜಾಗಗಳು, ಹಸಿರಿನ ಏನು ಹೇಳ್ತಾರೆ, ಹಸಿರು ಇರುವಂಥ ಜಾಗಗಳು, ಹಾಗೆ ನದಿಗಳು, ಇದೆಲ್ಲನೂ ನನಗೆ ತುಂಬ ಇಷ್ಟ. ಎಷ್ಟು ಸಾರಿ ಬೇಕಾದರೂ ನಾನು ಅಲ್ಲಿ ಕರ್ಕೊಂಡು ಹೋದರೆ ಆರಾಮಾಗಿ ಹೋಗ್ತೀನಿ. ನಿಜವಾಗ್ಲೂ ಈ ಬ್ಯುಸಿ ಲೈಫಲ್ಲಿ, ಈ ಬಿಲ್ಡಿಂಗ್ಗಳಿರುವ ಪ್ರದೇಶದಲ್ಲಿ ಇದ್ದು ಇದ್ದು ಇಂಥ ನೇಚರ್ ಮಧ್ಯೆ ಹೋದಾಗ ನಮ್ಮನ್ನು ನಾವೇ ಮರ್ತೋಗ್ಬಿಡ್ತೀವಿ. ಆವಾಗಾವಾಗ ನಾವು ಹೋದರೆ ಎಷ್ಟೋ ಮೈಂಡ್ ಫ್ರೆಶ್ ಆಗುತ್ತೆ. ನಿಮಗೀಗ ಕಾಣಿಸ್ತಾ ಇದೆಯಾ ಓಮ್ ಅಂತ? ಹಾಗೆ ಎಲ್ಲರೂ ಇಲ್ಲಿಂದ ಒಂದೊಂದು ಜಾಗಕ್ಕೆ ಟ್ರೆಕ್ಕಿಂಗ್ ಅಂತ ಹೋಗ್ತಾರೆ. ಇಲ್ಲಿ ಮೂರು ಅಥವಾ ನಾಲ್ಕು ಬೀಚುಗಳಿದೆ. Kudla beach, Om beach, Paradise beach ಮತ್ತು ಇನ್ನೊಂದು ಬೀಚು. ಸೊ ಈ ಥರ ಕಂಟಿನ್ಯೂಸ್ ಆಗಿ ಮೂರ್ನಾಲ್ಕು ಬೀಚ್ ಇರೋದ್ರಿಂದ ಹಾಗೆ ಪಕ್ಕ ಪಕ್ಕದಲ್ಲೇ ಇರೋದ್ರಿಂದ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಟ್ರೆಕ್ಕಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳಿಸ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ನಾನು ಮತ್ತೆ ವಾಪಸ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೇ ನೋಡಿ ನಮಸ್ತೆ ಕ್ಯಾಫೆ. ಇಲ್ಲಿ ರೂಮ್ಸ್ ಕೂಡ ಅವೈಲಬಲ್ ಇದೆ. ಆದರೆ ನಾನು ಹೇಳಿದ್ನೆಲ್ಲ ಕಾಫಿ ಕುಡಿಬೇಕಂತ, ನಾನು ಅಲ್ಲಿ ನಿಂತ್ಕೊಂಡಿದ್ದೀನಿ, ಅಲ್ಲಿವರೆಗೇ ಸಿಗ್ರೆಟ್ ಸ್ಮೆಲ್ ಬರ್ತಾಯಿದೆ. ಇಲ್ಲಿ ಸ್ಮೋಕಿಂಗು ಇದೆ, ಹಾಗೆ ಇನ್ನೊಂದು ಏನೋ ಹೇಳ್ತಾರಲ್ಲ ಹುಕ್ಕ, ಅದು ಕೂಡ ಇತ್ತು. ಸೊ ನಮಗೆ ಅದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ನನ್ನ ಕಾಫಿನೂ ಬೇಡ ಏನೂ ಬೇಡ, ಸದ್ಯಕ್ಕೆ ಇಲ್ಲಿಂದ ಹೋಗೋಣ, ಸನ್ಸೆಟ್ ನೋಡಿ ಆಯ್ತಲ್ಲ ಅಂತ ಸ್ವಲ್ಪ ಹೊತ್ತು ನೀರಲ್ಲಿ ನಿಂತ್ಕೊಂಡಿದ್ದು, ಆಟಾಡಲಿಲ್ಲ, ಜಸ್ಟ್ ಹಾಗೆ ನಿಂತ್ಕೊಂಡಿದ್ದು. ಅಲ್ಲಿಂದ ಹೊರಟ್ವಿ. ಗೋಕರ್ಣದಲ್ಲಿ ಊಟ ಮುಗಿಸಿ ರೂಮ್ ಕಡೆಗೆ ಹೊರಟ್ವಿ. ನಾಳೆ ದಿನ ಎಲ್ಲಿ ಹೋಗ್ತೀನಿ, ಏನಾಗುತ್ತೆ ಅದನ್ನು ನೋಡೋಕ್ಕೆ ಕಾಯ್ತಾ ಇರಿ. ಸೊ ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿ ಕಳೀತು. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.